ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹತ್ತನೇ ತರಗತಿಯ ವರ್ಗ ಸಮೀಕರಣಗಳು ಅಧ್ಯಾಯ ಹತ್ತು, ಇದರ ಪರಿಹಾರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿ ಹತ್ತು ಪಾಯಿಂಟ್ ಒಂದು ಅಭ್ಯಾಸದ ಸಂಪೂರ್ಣ ಪರಿಹಾರಗಳನ್ನು ನೋಡೋಣ. ಇಲ್ಲಿ ಮೊದಲು ನಾವು ವರ್ಗ ಸಮೀಕರಣ ಎಂದರೇನು ಅಂತೇಳಿ ತಿಳ್ಕೊಳ್ಳೋಣ. P of x equals to zero ರೂಪದ ಪಿ ಆಫ್ ಎಕ್ಸ್ ಎಂಬುದು ಮಹತ್ತಮ ಘಾತ ಸಂಖ್ಯೆ ಎರಡು ಹೊಂದಿರುವ ಬಹುಪದೋಕ್ತಿ. ಅದೇ ಸಮೀಕರಣವನ್ನು ವರ್ಗ ಸಮೀಕರಣ ಎನ್ನುತ್ತೇವೆ. ಉದಾಹರಣೆಗೆ P of x equals to ಐದು ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್ ಪ್ಲಸ್ ಎಂಟು, ಇದೊಂದು ವರ್ಗ ಸಮೀಕರಣ. ಯಾಕಂದ್ರೆ ಗರಿಷ್ಠ ಘಾತ ಸಂಖ್ಯೆಯಲ್ಲಿ ಎಷ್ಟಿದೆ? ಎರಡಿದೆ. ಆ ಗರಿಷ್ಠ ಘಾತ ಸಂಖ್ಯೆ ಎರಡನ್ನು ಹೊಂದಿರೋದಕ್ಕೆ ಏನಂತ ಹೇಳಿ ಕರಿತೀವಿ ನಾವು? ವರ್ಗ ಸಮೀಕರಣ ಅಂತ ಹೇಳಿ ಕರಿತೇವೆ. ಯಾವುದೇ ಒಂದು ಬಹುಪದೋಕ್ತಿ P of x equals to ಎಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಹನ್ನೊಂದು, ಇಲ್ಲಿ ಎರಡನ್ನೋದೇನದ ವರ್ಗ, ಆ, ಇಲ್ಲಿ ಎರಡನ್ನೋದು ಗರಿಷ್ಠ ಘಾತ ಸಂಖ್ಯೆ ಎರಡಾಗಿದೆ. ಹಾಗಾಗಿ ವರ್ಗ ಸಮೀಕರಣ ಒಂದು ಎಕ್ಸ್ನ ಚರಾಕ್ಷರದ ಗರಿಷ್ಠ ಘಾತ ಸಂಖ್ಯೆ ಎರಡಾಗಿದೆ, ಇದೊಂದು ವರ್ಗ ಸಮೀಕರಣ. ಇದರ ಆದರ್ಶ ರೂಪ ಏನಾಗ್ತದ ಅಂತಂದ್ರೆ a x square plus b x plus c equals to zero. ಇಲ್ಲಿ ಎ ಬಿ ಸಿ ವಾಸ್ತವ ಸಂಖ್ಯೆಗಳಾಗಿರ್ತವ. ವಾಸ್ತವ ಸಂಖ್ಯೆ ವಾಸ್ತವ ಸಂಖ್ಯೆ ವಾಸ್ತವ ಸಂಖ್ಯೆ ಅಂತಂದ್ರೆ ಅದು ಎ ಈಕ್ವಲ್ಸ್ ಟು ಪ್ಲಸ್ ಒಂದು ಇರ್ಬೋದು, ಮೈನಸ್ ಒಂದು ಇರ್ಬೋದು, ರೂಟ್ ಇರ್ಬೋದು, ರೂಟ್ ಎರಡು, ರೂಟ್ ಮೂರು, ಒಂದು ಭಾಗಿಲೆ ನಾಲ್ಕು ಅಂತ ಹೇಳಿರ್ಬೋದು, ಐದು ಭಾಗಿಲೆ ಮೂರು ಅಂತ ಹೇಳಿರ್ಬೋದು. ಇವು ಯಾವುದೇ ಸಂಖ್ಯೆಗಳನ್ನು ಹೊಂದಿರೋದು, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಹೊಂದಿರೋದಕ್ಕೆ ವಾಸ್ತವ ಸಂಖ್ಯೆ ಅಂತ ಹೇಳಿ ಕರಿತೇವೆ. ಎ, ಬಿ ಮತ್ತು ಸಿ ಏನಾಗಿರ್ಬೇಕು? ವಾಸ್ತವ ಸಂಖ್ಯೆಗಳಾಗಿರ್ಬೇಕು. ಆದರೆ a not equals to zero ಆಗಿರ್ಬೇಕು. ಝೀರೋವನ್ನು ಹೊರತುಪಡಿಸಿ ಉಳಿದ ಯಾವುದೇ ಸಂಖ್ಯೆ ಆಗಿದ್ರೂ ಕೂಡ ಅದಕ್ಕೆ ಏನಂತ ಹೇಳಿ ಕರಿತೇವೆ ನಾವು? ಒಂದು ವರ್ಗ ಬಹುಪದೋಕ್ತಿ ಅಂತ ಹೇಳಿ ಕರಿತೇವೆ. A x square plus b x plus c equals to zero, ಇದೊಂದು ವರ್ಗ ಸಮೀಕರಣ. ಈಕ್ವಲ್ಸ್ ಟು ಝೀರೋ ಅಂತೇಳಿ ಬಂದ್ರೆ ವರ್ಗ ಸಮೀಕರಣ. A x plus a x square plus b x plus c equals to zero ಅಂತ ಹೇಳಿದ್ರೆ ವರ್ಗ ಸಮೀಕರಣ. ಈಕ್ವಲ್ಸ್ ಟು ಝೀರೋನ ಇರದಿದ್ದರೆ ಅದಕ್ಕೆ ಬಹುಪದೋಕ್ತಿ ಅಂತ ಹೇಳಿ ಕರಿತೇವೆ. ಇಲ್ಲಿ ಈಗಾಗಲೇ ನಾವು ಹಿಂದಿನ ಪಾಠದಲ್ಲಿ ಬಹುಪದೋಕ್ತಿ ಬಗ್ಗೆ ತಿಳ್ಕೊಂಡಿದ್ದೇವೆ. ನಂತರ ಇಲ್ಲಿ ವರ್ಗ ಸಮೀಕರಣದ ಲಕ್ಷಣಗಳಂದ್ರೆ ವರ್ಗ ಸಮೀಕರಣದ ಒಂದು ಚರಾಕ್ಷರ ಮಾತ್ರ ಹೊಂದಿರಬೇಕು. ಇಲ್ಲಿ P of x equals to ಐದು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎಂಟು ಅಂತ ತಗೊಂಡಿದ್ದೆವು. ಇಲ್ಲಿ ಚರಾಕ್ಷರ ಒಂದು ಮಾತ್ರ ಅದ, ಎಕ್ಸ್ ಅನ್ನೋದು ಮಾತ್ರ ಅದ ಅದು. ಹಾಗಾಗಿ ಚರಾಕ್ಷರ ಒಂದು ಮಾತ್ರ ಹೊಂದಿರಬೇಕು. ಈ ರೀತಿ ಇರಬಾರ್ದು, ಐದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ವಾಯ್ ಪ್ಲಸ್ ಹತ್ತು ಅಂತೇಳಿ ಈ ರೀತಿ ಇರಬಾರ್ದು. ವಾಯ್ ಮತ್ತು ಎಕ್ಸ್ ಬೇರೆ ಬೇರೆ ಚರಾಕ್ಷರಗಳನ್ನು ಹೊಂದಿರಬಾರ್ದು, ಒಂದು ಚರಾಕ್ಷರ ಮಾತ್ರ ಹೊಂದಿರಬೇಕು. ಚರಾಕ್ಷರದ ಗರಿಷ್ಠ ಘಾತ ಸಂಖ್ಯೆ ಎರಡು ಮಾತ್ರ ಆಗಿರ್ಬೇಕು. ಗರಿಷ್ಠ ಘಾತ ಸಂಖ್ಯೆ ಏನಾಗಿರ್ಬೇಕು ಇಲ್ಲಿ? ಎರಡಾಗಿದ್ರೆ ಅದಕ್ಕೆ ಏನಂತ ಹೇಳಿ ಕರಿತೇವೆ? ವರ್ಗ ಸಮೀಕರಣ ಅಂತ ಹೇಳಿ ಕರಿತೇವೆ. ಮೂರಿದ್ರೆ ಘನ ಬಹುಪದೋಕ್ತಿ ಅಥವಾ ಘನ ಸಮೀಕರಣ ಅಂತ ಹೇಳಿ ಕರಿಬೋದು. ವರ್ಗ ಸಮೀಕರಣದ ಆದರ್ಶ ರೂಪ ಈಗಾಗಲೇ ಹಿಂದೆ ನಾವು ಡಿಸ್ಕಸ್ ಮಾಡಿದೆವು. A x square plus b x plus c equals to zero, ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ ಆಗಿರ್ತದ, ಎಕ್ಸ್ನ ಸಹಗುಣಕ ಬಿ ಆಗಿರ್ತದ. ಇಲ್ಲಿ ಸಿ ಅನ್ನೋದು ಸ್ಥಿರಾಂಕ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ, ಎಕ್ಸ್ನ ಸಹಗುಣಕ ಬಿ, ಸಿ ಅನ್ನೋದು ಸ್ಥಿರಾಂಕ. ಎ ಬಿ ಸಿ ಇಲ್ಲಿ ವಾಸ್ತವ ಸಂಖ್ಯೆಗಳಾಗಿರ್ತವ. ಎ ಬಿ ಸಿ ವಾಸ್ತವ ಸಂಖ್ಯೆಗಳು, ಆದರೆ a not equals to zero ಆಗಿರ್ಬೇಕು. Suppose a equals to zero ಆದರೆ ಏನಾಗಿರ್ತದೆ? Zero x square plus b x plus c equals to zero ಅಂತ ತಗೊಳ್ಳೋ. ಇದು ಕಂಪ್ಲೀಟ್ಲಿ ಝೀರೋ ಆಗ್ತದೆ. ಝೀರೋ ಆದಾಗ ಅಲ್ಲಿ b x b x plus c equals to zero ಅಂತ ಬರ್ತದೆ. ಎಂಟನೇ ತರಗತಿಯಲ್ಲಿ ಓದಿವು. ರೇಖಾತ್ಮಕ ಸಮೀಕರಣಗಳು ಸ ಗರಿಷ್ಠ ಘಾತ ಸಂಖ್ಯೆ ಒಂದಾಗಿದ್ದರೆ ಅದಕ್ಕೆ ರೇಖಾತ್ಮಕ ಸಮೀಕರಣ ಅಂತ ಕರಿತೀವಿ ಹೊರತು ವರ್ಗ ಸಮೀಕರಣ ಅಂತ ಕರೆಯೋದಿಲ್ಲ. ಹಾಗಾಗಿ ಇದರದ್ದು a not equals to zero ಆಗಿರ್ಬೇಕು. ಬಿ ಜೀರೋ ಆದ್ರೂ ಓಕೆ, ಆದ್ರೆ ಎ ಅನ್ನ ಝೀರೋ ಆಗಿರಬಾರ್ದು. ಉಳಿದ ಸಿ ಟರ್ಮ್ ಝೀರೋ ಆದ್ರೂ ನಡೀತದೆ, ಆದ್ರೆ ಎ ಟರ್ಮ್ನ ಝೀರೋ ಆಗಿರಬಾರ್ದು. ಮುಂದಿನ ಪಾಯಿಂಟ್, ವರ್ಗ ಸಮೀಕರಣದ ಆದರ್ಶ ರೂಪದ ಚರಾಕ್ಷರದ ಘಾತಗಳು ಇಳಿಕೆ ಕ್ರಮದಲ್ಲಿರುವಂತೆ ಪದಗಳನ್ನು ಬರೆಯಬೇಕು. ಇಳಿಕೆ ಕ್ರಮ ಅಂತಂದ್ರೆ ಇವಾಗ ಐದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು ಎಕ್ಸ್ ಪ್ಲಸ್ ಹತ್ತು ಅಂತ ತಗೊಂಡೇನಿ. ಇಲ್ಲಿ ಘಾತ ಸಂಖ್ಯೆ ಏನೂ ಇಲ್ಲ ಅಂತಂದ್ರೆ ಒಂದು ಇರ್ತದೆ, ಎರಡಾದ ನಂತರ ಒಂದು. ಇಲ್ಲಿ ಎಕ್ಸ್ನ ಘಾತಾಂಕ ಸೊನ್ನೆ, ಎಕ್ಸ್ನ ಘಾತಾಂಕ ಸೊನ್ನೆ ಅಂತಂದ್ರೆ ಹತ್ತು ಗುಣಿಲೆ ಒಂದು ಅಂತ ಹೇಳಾಗ್ತದೆ. ಇದ್ರ ಬೆಲೆ ಒಂದು, ಎರಡು, ಒಂದು, ಸೊನ್ನೆ, ಈ ರೀತಿ ಇಳಿಕೆ ಕ್ರಮದಲ್ಲಿ ಜೋಡಣೆಯನ್ನು ಮಾಡ್ಕೊಳ್ಬೇಕು. ಮಿಶ್ರ ವರ್ಗ ಸಮೀಕರಣ ಮತ್ತು ಶುದ್ಧ ವರ್ಗ ಸಮೀಕರಣ ಅಂತ ಹೇಳಿ ಬರ್ತದೆ. ಮಿಶ್ರ ವರ್ಗ ಸಮೀಕರಣ ಅಂದ್ರೆ ಏನಂತ ಹೇಳಿ ನೋಡೋಣ. ಮಿಶ್ರ ವರ್ಗ ಸಮೀಕರಣ ಅಂತಂದ್ರೆ ಇಲ್ಲಿ a x square plus b x plus c equals to zero ಆಗಿದ್ದಿರ್ಬೇಕು. A not equals to zero, b not equals to zero ಆಗಿದ್ರೆ ಮಿಶ್ರ ವರ್ಗ ಸಮೀಕರಣ ಅಂತ ಹೇಳಿ ಕರಿತೇವೆ. ಅಂದ್ರೆ ಐದು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎಂಟು ಅಂತ ಹೇಳಿ ತಗೊಂಡಿನಿ ನಾನು. ಇಲ್ಲಿ ಈ ಮೂರು ಎಕ್ಸ್ ಬಿನ ಸಹಗುಣಕ ಅಂದ್ರೆ ಬಿ ಇದು ವ್ಯಾಲ್ಯೂನು ಇರಬೇಕು, ಎ ವ್ಯಾಲ್ಯೂನು ಇರಬೇಕು, ಎಕ್ಸ್ನ ಸಹಗುಣಕನೂ ಪ್ರೆಸೆಂಟ್ ಆಗಿರಬೇಕು, ಎಕ್ಸ್ ಸ್ಕ್ವೇರ್ನ ಸಹಗುಣಕನೂ ಇರಬೇಕು. ಅಂತ ಸಮೀಕರಣಕ್ಕೆ ಏನಂತ ಹೇಳಿ ಕರಿತೀವಿ ನಾವು? ಶುದ್ಧ ವರ್ಗ ಸಮೀಕರಣ ಅಂತ ಹೇಳಿ ಕರಿತೀವಿ, ಸಾರಿ, ಮಿಶ್ರ ವರ್ಗ ಸಮೀಕರಣ ಅಂತ ಹೇಳಿ ಕರಿತೀವಿ. ಉದಾಹರಣೆಗಳಿಗೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಐದು ಈಕ್ವಲ್ಸ್ ಟು ಝೀರೋ ಅಂತ ಕೊಟ್ಟಾರೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಆರು ಈಕ್ವಲ್ಸ್ ಟು ಝೀರೋ. ಇದನ್ನ ಎಕ್ಸ್ ಪ್ಲಸ್ ಒಂದು ಬಾಗಿಲೆ ಎಕ್ಸ್ ಈಕ್ವಲ್ಸ್ ಟು ಐದು, ಇದು ನಮ್ಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಮಿಶ್ರ ವರ್ಗ ಸಮೀಕರಣ ಅದ ಅಂತ ಹೇಳಿ. ಆದ್ರೆ ಇದಕ್ಕೆ ಮಲ್ಟಿಪ್ಲೈ ಮಾಡಿದಾಗ ಎಕ್ಸ್ ಪ್ಲಸ್ ಒಂದು ಬಾಗಿಲೆ ಎಕ್ಸ್ ಅಂತ ಹೇಳಿದೆ ಈಕ್ವಲ್ಸ್ ಟು ಐದು. ಇಲ್ಲಿ ಲಸವನ್ನು ತೆಗೆದಾಗ x into x x square plus one divide by x equals to ಐದು ಅಂತ ಹೇಳಾಯ್ತು. ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಈಕ್ವಲ್ಸ್ ಟು ಇದು ಐದು ಎಕ್ಸ್ ಅಂತ ಹೇಳಾಗ್ತದೆ. ಐದು ಎಕ್ಸ್ ಅನ್ನ ಎಡಗಡೆ ತಂದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಝೀರೋ. ಇವಾಗ ಇದೇನು ಬಂತಿದ್ದು? ಮಿಶ್ರ ವರ್ಗ ಸಮೀಕರಣ ಅನ್ನೋದು ಸಿಕ್ತು. ಅದೇ ರೀತಿ ಇದನ್ನು a minus b whole square ಪ್ರಕಾರ ಬಿಡಿಸ್ಕೊಂಡಾಗ, a minus b whole square ಪ್ರಕಾರ ಬಿಡಿಸ್ಕೊಂಡಾಗ ಏನು ಬರ್ತಾ ಅಂತಂದ್ರೆ ಎರಡು ಎಕ್ಸ್ ಹೋಲ್ ಸ್ಕ್ವೇರ್ ಪ್ಲಸ್ ಐದು ಸ್ಕ್ವೇರ್ ಮೈನಸ್ ಎರಡು ಇಂಟು ಎರಡು ಎಕ್ಸ್ ಇಂಟು ಐದು ಈಕ್ವಲ್ಸ್ ಟು ಎಂಬತ್ತೊಂದು ಅಂತ ಹೇಳಿ ಕೊಟ್ಟರು. A minus b whole square ಪ್ರಕಾರ ಬಿಡಿಸ್ಕೊಂಡಾಗ ನಾಲ್ಕು ಎಕ್ಸ್ ಸ್ಕ್ವೇರ್ ಆಗ್ತಿದ್ದು ಪ್ಲಸ್ ಇಪ್ಪತ್ತೈದು ಮೈನಸ್ ಎರಡೆರಡು ನಾಲ್ಕು, ನಾಲ್ಕೈದಲೆ ಇಪ್ಪತ್ತು, ಇಪ್ಪತ್ತು ಎಕ್ಸ್ ಮೈನಸ್ ಎಂಬತ್ತೊಂದು ಈಕ್ವಲ್ಸ್ ಟು ಝೀರೋ. ಇಲ್ಲಿ ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತೈದು, ಸಾರಿ ಇದು ಮೈನಸ್ ಇಪ್ಪತ್ತು ಅಂತ ತಗೊಳ್ಳೋಣ, ಮೈನಸ್ ಇಪ್ಪತ್ತು ಎಕ್ಸ್. ಈ ಎಂಬತ್ತೊಂದರಲ್ಲಿ ಇಪ್ಪತ್ತೊಂದನ್ನು ಹೋದಾಗ, ಎಂಬತ್ತೊಂದರಲ್ಲಿ ಇಪ್ಪತ್ತೈದನ್ನು ಹೋದಾಗ ಹನ್ನೊಂದರಲ್ಲಿ ಐದು ಹೋದ್ರೆ ಆರು, ಏಳರಲ್ಲಿ ಎರಡನ್ನು ಹೋದ್ರೆ ಐದು, ಮೈನಸ್ ಐವತ್ತಾರು ಈಕ್ವಲ್ಸ್ ಟು ಝೀರೋ. ಮತ್ತಿದೇನು ಸಿಕ್ತಿದು? ಶುದ್ಧ ಸಾರಿ ಮಿಶ್ರ ವರ್ಗ ಸಮೀಕರಣವನ್ನು ಸಿಕ್ತು. ನಂತರ ಶುದ್ಧ ವರ್ಗ ಸಮೀಕರಣವನ್ನು ನೋಡೋಣ. ಶುದ್ಧ ವರ್ಗ ಸಮೀಕರಣ ಅಂತಂದ್ರೆ ಇಲ್ಲಿ ಬರೀ ಎ ಎಕ್ಸ್ ಸ್ಕ್ವೇರ್ ಮಾತ್ರ ಇರ್ತದೆ, A x square plus c equals to zero ಇರ್ತದೆ, a not equals to zero ಆಗಿರ್ತದೆ, ಬಿ ಕಂಪಲ್ಸರಿ ಈಕ್ವಲ್ಸ್ ಟು ಝೀರೋನೇ ಆಗಿರ್ತದೆ, ಬಿ ಯಾವುದೇ ವ್ಯಾಲ್ಯೂ ಇರಲ್ಲ. ಅದಕ್ಕೆ ಏನಂತ ಹೇಳಿ ಕರಿತೀವಿ ನಾವು? ಶುದ್ಧ ವರ್ಗ ಸಮೀಕರಣ ಅಂತ ಹೇಳಿ ಕರಿತೇವೆ. ಸಪೋಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಈಕ್ವಲ್ಸ್ ಟು ಹದಿನಾರು ಅಥವಾ ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿನಾರು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಬಿ ಟರ್ಮ್ ಅನ್ನೋದು ಇಲ್ಲ, ಹಾಗಾಗಿ ಇದಕ್ಕೆ ಶುದ್ಧ ವರ್ಗ ಸಮೀಕರಣ ಅಂತ ಹೇಳಿ ಕರಿತೇವೆ. ವರ್ಗ ಸಮೀಕರಣ ಅಂದ್ರೆ ಕಾನ್ಸೆಪ್ಟನ್ನು ಗೊತ್ತಾಗಿರ್ಬೇಕು. ಗರಿಷ್ಠ ಘಾತ ಸಂಖ್ಯೆ ಅದ್ರ ಎರಡಾಗಿರ್ಬೇಕು, ಅದಕ್ಕೆ ವರ್ಗ ಸಮೀಕರಣ ಅಂತ ಹೇಳಿ ಕರಿತೇವೆ. ಅದನ್ನು ನಾವು ಮುಂದಿನ ಸ್ಲೈಡ್ಸ್ಗಳಲ್ಲಿ ನೋಡೋಣ. ಅಭ್ಯಾಸ ಹತ್ತು ಪಾಯಿಂಟ್ ಒಂದು, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ. ಇದು ವರ್ಗ ಸಮೀಕರಣ ಹೌದಾ ಅಂತ ಚೆಕ್ ಮಾಡ್ಬೇಕು. ನಾವು ಡೈರೆಕ್ಟಾಗಿ ಇಲ್ಲಿ ಎರಡು ಬಂದ ನಂತರ ಡೈರೆಕ್ಟಾಗಿ ಇದು ಎರಡು ಬಂದ್ರೆ ನಾವು ವರ್ಗ ಸಮೀಕರಣ ಅನ್ಬಾರ್ದು, ಅದನ್ನು ಮೊದಲು ಚೆಕ್ ಮಾಡ್ಬೇಕು, ಬಿಡಿಸ್ಬೇಕು ನಾವು. ಇಲ್ಲಿ a plus b whole square ಪ್ರಕಾರ ಬಿಡಿಸಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಈಕ್ವಲ್ಸ್ ಟು ಎರಡು ಎಕ್ಸ್ ಮೈನಸ್ ಮೂರು. ಎರಡು ಒಂದಲೇ ಎರಡು ಎಕ್ಸ್ ಆಯಿತು, ಎರಡು ಮೂರಲೇ ಆರು, ಇಲ್ಲಿ ಮೈನಸ್ ಆರು ಅನ್ಬೇಕು. ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಪ್ಲಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲಸ್ ಆರು ಈಕ್ವಲ್ಸ್ ಟು ಝೀರೋ. ಇವೆರಡನ್ನ ಎಲ್ ಎಚ್ ಎಸ್ ಸೈಡ್ ತಂದಾಗ ಮೈನಸ್ ಎರಡು ಎಕ್ಸು ಪ್ಲಸ್ ಎರಡು ಎಕ್ಸ್ ಕ್ಯಾನ್ಸಲ್ ಆಯಿತು, ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಅನ್ನೋದು ಬಂತು ಈಕ್ವಲ್ಸ್ ಟು ಝೀರೋ. ಇದು ಒಂದು ಶುದ್ಧ ವರ್ಗ ಸಮೀಕರಣ ಆಗ್ತದೆ. ವರ್ಗ ಸಮೀಕರಣ ಅದ ಇಲ್ಲ ಅಂತ ಚೆಕ್ ಮಾಡ್ಬೇಕಷ್ಟೇ. ವರ್ಗ ಸಮೀಕರಣ ಹೌದು, ಇದು a x square plus b x plus c equals to zero ರೂಪದಲ್ಲಿದೆ. ಹಾಗಾಗಿ ಇದೊಂದು ವರ್ಗ ಸಮೀಕರಣ. ಲೆಕ್ಕದಲ್ಲಿ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಎರಡು ಇಂಟು ಮೂರು ಮೈನಸ್ ಎಕ್ಸ್, ಮೂರು ಮೈನಸ್ ಮೂರು ಮೈನಸ್ ಎಕ್ಸ್ ಅಂತ ಹೇಳಿದೆ. ಇದು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಆರು ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಎಕ್ಸ್. ಈ ಎರಡು ಟರ್ಮನ್ನು ಎಲ್ ಎಚ್ ಎಸ್ ಸೈಡ್ ತಂದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಆರು ಮೈನಸ್ ಎರಡು x equals to zero. Minus ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಆಗ್ತದೆ. ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಆರು ಈಕ್ವಲ್ಸ್ ಟು ಝೀರೋ. ಇದು a x square plus b x plus c equals to zero ರೂಪದಲ್ಲಿದೆ ವರ್ಗ ಸಮೀಕರಣ. ಆದ್ದರಿಂದ ಇದೊಂದು ವರ್ಗ ಸಮೀಕರಣ. ಇಲ್ಲಿದು ಪ್ಲಸ್ ಅನ್ನೋದು ಬೇಕು, ಮೈನಸ್ ಎಕ್ಸ್ ಇದ್ದ ಪ್ಲಸ್ ಎಕ್ಸ್ ಈ ಕಡೆ ಬಂದೆ. ಮೂರನೇ ಬೀಟ್ ಪರಿಹಾರವನ್ನು ನೋಡೋಣ. ಎಕ್ಸ್ ಎಕ್ಸ್ ಮೈನಸ್ ಎರಡು, ಇಲ್ಲಿ ಮೂರನೇ ಬೀಟು ಎಕ್ಸ್ ಮೈನಸ್ ಎರಡು ಇಂಟು ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಎಕ್ಸ್ ಮೈನಸ್ ಒಂದು ಇಂಟು ಎಕ್ಸ್ ಪ್ಲಸ್ ಮೂರು. ಇದ್ರ ಪರಿಹಾರ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಒಂದು ಮೈನಸ್ ಎರಡು ಇಂಟು ಎಕ್ಸ್ ಪ್ಲಸ್ ಒಂದು equals to x into x plus ಮೂರು ಮೈನಸ್ ಒಂದು ಇಂಟು ಎಕ್ಸ್ ಪ್ಲಸ್ ಮೂರು.
ಇವೆರಡನ್ನು ಗುಣಿಸಿದಾಗ x square plus x minus ಎರಡು ಎಕ್ಸ್ ಮೈನಸ್ ಎರಡು ಈಕ್ವಲ್ಸ್ ಟು ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಎಕ್ಸ್ ಮೈನಸ್ ಮೂರು. X square x square cancel ಆಯಿತು, ಒಂದು ಪ್ಲಸ್ ಎಕ್ಸ್ ಅದ ಮೈನಸ್ ಎಕ್ಸ್ ಕ್ಯಾನ್ಸಲ್ ಆಗಲ್ಲ. ಇಲ್ಲಿ ಇವೆರಡನ್ನು ಕಳೆದಾಗ ಮೈನಸ್ ಎಕ್ಸ್ ಮೈನಸ್ ಎರಡು ಈಕ್ವಲ್ಸ್ ಟು ಇವೆರಡನ್ನು ಕಳೆದಾಗ ಎರಡು ಎಕ್ಸ್ ಮೈನಸ್ ಮೂರು ಅನ್ನೋದು ಬಂತು. ಇವಾಗ ಇವೆರಡನ್ನು ಆ ಕಡೆ ಕಳಿಸಿದಾಗ ಎರಡು ಎಕ್ಸ್ ಪ್ಲಸ್ ಎಕ್ಸ್ ಮೈನಸ್ ಮೂರು ಪ್ಲಸ್ ಎರಡು ಈಕ್ವಲ್ಸ್ ಟು ಝೀರೋ. ಕೂಡಿಸಿದಾಗ ಮೂರು ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಝೀರೋ. ಇಲ್ಲಿ a x square plus b x plus c ರೂಪದಲ್ಲಿಲ್ಲ, C equals to zero ರೂಪದಲ್ಲಿ ಇದು ಇಲ್ಲ. ಹಾಗಾಗಿ ಇದೊಂದು ವರ್ಗ ಸಮೀಕರಣ ಅಲ್ಲ, ಇದು ವರ್ಗ ಸಮೀಕರಣವಲ್ಲ, ಸಮೀಕರಣ ಇಲ್ಲ. ನಾಲ್ಕನೇ ಬೀಟಲ್ಲಿ ಎಕ್ಸ್ ಮೈನಸ್ ಮೂರು ಇಂಟು ಎರಡು ಎಕ್ಸ್ ಪ್ಲಸ್ ಒಂದು equals to x into x plus ಐದು, ಎಕ್ಸ್ ಇಂಟು ಎರಡು ಎಕ್ಸ್ ಪ್ಲಸ್ ಒಂದು ಮೈನಸ್ ಮೂರು ಇಂಟು ಎರಡು ಎಕ್ಸ್ ಪ್ಲಸ್ ಒಂದು equals to x into x ಮಾಡಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು ಎಕ್ಸ್ ಅನ್ನೋದು ಬಂತು ಈ ಕಡೆ. ಇದು ಎರಡು x square plus x minus ಮೂರು ಎರಡನೇ ಆರು x plus plus into minus minus ಮೂರು equals to x square plus ಐದು ಎಕ್ಸ್. ಇವೆರಡನ್ನ ಟರ್ಮನ್ನು ಈ ಕಡೆ ತಂದಾಗ ಎರಡು x square minus x square, ಇದು ಎಕ್ಸ್ ಸ್ಕ್ವೇರ್ ಐತಿ ಇಲ್ಲಿ, ಇಲ್ಲಿ ಆರು ಎಕ್ಸ್ನಲ್ಲಿ ಒಂದು ಎಕ್ಸ್ ಅನ್ನೋದ್ರ ಮೈನಸ್ ಐದು ಎಕ್ಸ್, ಇದು ಈ ಕಡೆ ಬಂದು ಮೈನಸ್ ಐದು ಎಕ್ಸ್ ಮೈನಸ್ ಮೂರು ಈಕ್ವಲ್ಸ್ ಟು ಝೀರೋ. ಎರಡು ಎಕ್ಸ್ ಸ್ಕ್ವೇರ್ನಲ್ಲಿ ಎರಡು ಎಕ್ಸ್ ಸ್ಕ್ವೇರ್ನಲ್ಲಿ ಒಂದು ಎಕ್ಸ್ ಸ್ಕ್ವೇರ್ನ ಹೋದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಹತ್ತು ಎಕ್ಸ್ ಮೈನಸ್ ಮೂರು ಈಕ್ವಲ್ಸ್ ಟು ಝೀರೋ. ಇದು a x square plus b x plus c ರೂಪದಲ್ಲಿದೆ. ಹಾಗಾಗಿ ಇದೊಂದು ಇದು ವರ್ಗ ಸಮೀಕರಣ ಹೌದು, ವರ್ಗ ಸಮೀಕರಣ. ಐದನೇ ಬೀಟು ಎರಡು ಎಕ್ಸ್ ಮೈನಸ್ ಒಂದು ಇಂಟು ಎಕ್ಸ್ ಮೈನಸ್ ಮೂರು ಈಕ್ವಲ್ಸ್ ಟು ಎಕ್ಸ್ ಪ್ಲಸ್ ಐದು ಇಂಟು ಎಕ್ಸ್ ಮೈನಸ್ ಒಂದು. ಇಲ್ಲಿ ಎರಡು ಎಕ್ಸ್ ಗುಣಿಲೆ ಎಕ್ಸ್ ಮೈನಸ್ ಮೂರು ಮೈನಸ್ ಒಂದು ಗುಣಿಲೆ ಎಕ್ಸ್ ಮೈನಸ್ ಮೂರು equals to x into x minus ಒಂದು ಪ್ಲಸ್ ಐದು ಇಂಟು ಎಕ್ಸ್ ಮೈನಸ್ ಒಂದು. ಇವೆ ಇಲ್ಲಿ ಮಲ್ಟಿಪ್ಲೈ ಮಾಡಿದಾಗ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆರು x minus x minus into minus plus ಮೂರು equals to x square minus x plus ಐದು ಎಕ್ಸ್ ಮೈನಸ್ ಐದು. ಎರಡು ಎಕ್ಸ್ ಸ್ಕ್ವೇರ್ ಇದು ಮೈನಸ್ ಏಳು ಎಕ್ಸ್ ಪ್ಲಸ್ ಮೂರು equals to x square plus ನಾಲ್ಕು ಎಕ್ಸ್ ಮೈನಸ್ ಐದು. ಈ ಹೋಲ್ ಟರ್ಮನ್ನು ಎಲ್ ಎಚ್ ಎಸ್ ಸೈಡ್ ತಂದಾಗ ಎರಡು x square minus x square minus ಏಳು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಪ್ಲಸ್ ಐದು ಈಕ್ವಲ್ಸ್ ಟು ಝೀರೋ. ಇವೆರಡನ್ನು ಕಳೆದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಇವೆರಡನ್ನು ಕೂಡಿಸಿದಾಗ ಹನ್ನೊಂದು ಎಕ್ಸ್ ಪ್ಲಸ್ ಎಂಟು ಈಕ್ವಲ್ಸ್ ಟು ಝೀರೋ. ಇದು a x square plus b x plus c equals to zero ರೂಪದಲ್ಲಿದೆ. ಹಾಗಾಗಿ ಇದೊಂದು ವರ್ಗ ಸಮೀಕರಣ ಹೌದು. ಇದು ವರ್ಗ ಸಮೀಕರಣ ವರ್ಗ ಸಮೀಕರಣ ಇದೆ. ಆರನೇ ಬೀಟಿಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಇದನ್ನು a minus b whole square ಪ್ರಕಾರ ಬಿಡಿಸ್ಕೊಂಡಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಎಕ್ಸ್ ಅಂತ ಹೇಳಾಗ್ತದೆ. A square plus b square minus two a b ಅಂದಾಗ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರನ್ನು ಕ್ಯಾನ್ಸಲ್ ಆಯಿತು. ಇಲ್ಲಿ ಮೂರು ಎಕ್ಸ್ ಅದ, ಇದನ್ನು ಆ ಕಡೆ ಕಳಿಸಿದಾಗ ಅಥವಾ ಇದನ್ನೇ ಈ ಕಡೆ ತಂದಾಗ ಮೂರು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು ಮೈನಸ್ ನಾಲ್ಕು ಈಕ್ವಲ್ಸ್ ಟು ಝೀರೋ. ಏಳು ಎಕ್ಸ್ ಮೈನಸ್ ಮೂರು ಈಕ್ವಲ್ಸ್ ಟು ಝೀರೋ ಆಗ್ತದೆ. ಇದು ವರ್ಗ ಸಮೀಕರಣ ಅಲ್ಲ, ವರ್ಗ ಸಮೀಕರಣ ಇಲ್ಲ. ಯಾಕಂದರೆ ಇದು a x plus a x square plus b x plus c ರೂಪದಲ್ಲಿ ಇಲ್ಲ. ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ. ಏಳನೇ ಬೀಟಿಲಿ x plus two whole cube equals to ಎರಡು x into x square minus ಒಂದು. ಇದನ್ನು ಬಿಡಿಸರಿ. ಇದನ್ನು a plus b whole cube ಪ್ರಕಾರ ಬಿಡಿಸಿದಾಗ ಇದ್ರ ಪರಿಹಾರವನ್ನು ನೋಡೋಣ. ಇದು a plus b whole cube ಪ್ರಕಾರ ಬಿಡಿಸ್ಕೊಂಡಾಗ ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಕ್ಯೂಬ್ ಪ್ಲಸ್ ಮೂರು ಇಂಟು ಎಕ್ಸ್ ಸ್ಕ್ವೇರ್ ಇಂಟು ಎರಡು ಪ್ಲಸ್ ಮೂರು ಇಂಟು ಎಕ್ಸ್ ಇಂಟು ಎರಡು ಸ್ಕ್ವೇರ್ ಈಕ್ವಲ್ಸ್ ಟು ಇವೆರಡನ್ನು ಗುಣಿಸಿದಾಗ ಎರಡು ಎಕ್ಸ್ ಕ್ಯೂಬ್ ಮೈನಸ್ ಎರಡು ಎಕ್ಸ್. ಈ ಎಕ್ಸ್ ಕ್ಯೂಬ್ ಇದು ಎಕ್ಸ್ ಕ್ಯೂಬನ್ನು ಎಕ್ಸ್ ಕ್ಯೂಬ್ ಮೈನಸ್ ಎರಡು ಎಕ್ಸ್ ಕ್ಯೂಬ್ ಪ್ಲಸ್ ಇವೆರಡನ್ನು ಗುಣಿಸಿದಾಗ ಆರು ಎಕ್ಸ್ ಸ್ಕ್ವೇರ್ ಇಲ್ಲಿ ಪ್ಲಸ್ ಇದು ನಾಲ್ಕಾಯಿತು, ನಾಲ್ಕು ಮೂರಲೆ ಹನ್ನೆರಡು ಎಕ್ಸ್ ಪ್ಲಸ್ ಇದು ಎಂಟು, ಎಂಟು ಮೈನಸ್ ಇದರಿಂದ ಪ್ಲಸ್ ಎರಡು ಎಕ್ಸ್, ಇದನ್ನು ಈ ಕಡೆ ತಂದಾಗ ಪ್ಲಸ್ ಎರಡು ಎಕ್ಸ್ ಆಯಿತು equals to zero. Minus x cube ಅನ್ನೋದು ಬಂತು, ಪ್ಲಸ್ ಆರು ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ಎಂಟು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಮೈನಸ್ ಅನ್ನು ಕಾಮನ್ ತೆಗೆದಾಗ ಎಕ್ಸ್ ಕ್ಯೂಬ್ ಮೈನಸ್ ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿನಾಲ್ಕು ಎಕ್ಸ್ ಮೈನಸ್ ಎಂಟು ಈಕ್ವಲ್ಸ್ ಟು ಝೀರೋ. ಇದು a x square plus b x plus c equals to zero ಈ ರೂಪದಲ್ಲಿಲ್ಲ, ಹಾಗಾಗಿ ಇದು ವರ್ಗ ಸಮೀಕರಣ ಅಲ್ಲ, ವರ್ಗ ಸಮೀಕರಣ ಇಲ್ಲ. ಎಂಟನೇ ಬೀಟನ್ನು ನೋಡೋಣ. ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus ಒಂದು ಈಕ್ವಲ್ಸ್ ಟು ಇದನ್ನು a minus b whole cube ಪ್ರಕಾರ ಬಿಡಿಸಿದಾಗ ಎಕ್ಸ್ ಕ್ಯೂಬ್ ಮೈನಸ್ ಎರಡು ಕ್ಯೂಬ್ ಪ್ಲಸ್ ಮೂರು ಇಂಟು ಎಕ್ಸ್ ಇಂಟು ಎರಡು ಕ್ಯೂಬ್ ಎರಡು ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ಇಂಟು ಎರಡು.
ಇದನ್ನು ಎಕ್ಸ್ ಕ್ಯೂಬ್ ಮೈನಸ್ ನಾಲ್ಕು x square minus x plus ಒಂದು ಮೈನಸ್ ಎಕ್ಸ್ ಕ್ಯೂಬ್ ಈ ಕಡೆ ತಂದಾಗ ಇದು ಮೈನಸ್ ಎಕ್ಸ್ ಕ್ಯೂಬ್ ಅಂತ ಹೇಳಾಗ್ತು, ಪ್ಲಸ್ ಇದು ಎಂಟು ಆಗ್ತದ, ಮೈನಸ್ ಎಂಟು ಇದ್ದಿಂದ ಪ್ಲಸ್ ಎಂಟು ಮೈನಸ್ ಮೂರು ಮೂರೆರಡಲೆ ಮೂರು ನಾಲ್ಕಲೆ ಹನ್ನೆರಡು, ಇದು ಹನ್ನೆರಡು ಎಕ್ಸ್ ಪ್ಲಸ್ ಎರಡು ಮೂರಲೆ ಆರು ಎಕ್ಸ್ ಸ್ಕ್ವೇರ್. ಇದನ್ನೆಲ್ಲ ಬಿಡಿಸಿದಾಗ ಎಕ್ಸ್ ಕ್ಯೂಬ್ನಲ್ಲಿ ಎಕ್ಸ್ ಕ್ಯೂಬನ್ನು ಹೋಯ್ತಿದ್ದು, ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ನಲ್ಲಿ ಆರು ಎಕ್ಸ್ ಸ್ಕ್ವೇರನ್ನು ಹೋದಾಗ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್, ಇಲ್ಲಿ ಮೈನಸ್ ಎಕ್ಸ್ ಇದೆ, ಮೈನಸ್ ಹನ್ನೆರಡು ಎಕ್ಸ್ ಮೈನಸ್ ಹದಿಮೂರು ಎಕ್ಸ್ ಪ್ಲಸ್ ಎಂಟು ಪ್ಲಸ್ ಒಂದು ಪ್ಲಸ್ ಒಂಬತ್ತು ಈಕ್ವಲ್ಸ್ ಟು ಝೀರೋ. ಆದ್ದರಿಂದ A x square plus B x plus C equals to zero ರೂಪದಲ್ಲಿದೆ. ಇದು ಒಂದು ವರ್ಗ ಸಮೀಕರಣ ಹೌದು, ಇದು ವರ್ಗ ಸಮೀಕರಣ ಹೌದು. ಎರಡನೇ ಬೀಟಿಲ್ಲಿ ಈ ಕೆಳಗಿನ ಸನ್ನಿವೇಶಗಳನ್ನು ವರ್ಗ ಸಮೀಕರಣಗಳ ರೂಪದಲ್ಲಿ ವ್ಯಕ್ತಪಡಿಸಿ. ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಆಗಿದೆ. ನಿವೇಶನದ ಉದ್ದ ಮೀಟರ್ಗಳಲ್ಲಿ ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಇದರ ಪರಿಹಾರವನ್ನು ನೋಡೋಣ. ಪರಿಹಾರ ಇಲ್ಲಿ ಅಗಲ L equals to X metre ಆಗಿರಲಿ, ಅಗಲವನ್ನು ಎಕ್ಸ್ ಮೀಟರ್ ಅಂತ ತಗೊಂಡಿದ್ದೀವಿ. ಉದ್ದ ಉದ್ದ ಬಿ, ಇದನ್ನು ಇದನ್ನು ಯಾವ ರೀತಿ ಬರ್ಕೊಳ್ಬೇಕಂತಂದ್ರೆ ಉದ್ದವು ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು, ಅಗಲ ಎರಡು ಅಂತ ತಗೊಂಡಿದ್ರೆ ಎರಡರಷ್ಟಕ್ಕಿಂತ ಒಂದು ಹೆಚ್ಚು ಅಂತ ತಗೊಂಡಿದ್ದೀವಿ. ಈ ರೀತಿ ಉದ್ದವಾಗಿದೆ. ನಿವೇಶನ ಉದ್ದ ಮತ್ತು ಅಗಲಗಳನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ವಿಸ್ತೀರ್ಣ ಏನಾಗ್ತದ? ಆಯತದ ವಿಸ್ತೀರ್ಣ ಆಯತದ ವಿಸ್ತೀರ್ಣ ಉದ್ದ ಗುಣಿಲೆ ಅಗಲ. ಉದ್ದ ಅಂತಂದ್ರೆ ಇಲ್ಲಿ ಎಕ್ಸ್ ಇದೆ, ಅಗಲ ಎರಡು ಎಕ್ಸ್ ಪ್ಲಸ್ ಒಂದು, ಇವೆರಡನ್ನ ಗುಣಿಸಿದಾಗ ವಿಸ್ತೀರ್ಣ ಎಷ್ಟು ಸಿಗ್ಲತ್ತದ? ಐದುನೂರ ಇಪ್ಪತ್ತೆಂಟು ಮೀಟರ್ ಸ್ಕ್ವೇರ್ ಅಂತ ಸಿಗ್ಲತ್ತದ. ಎಕ್ಸ್ ಇಂಟು ಎರಡು ಎಕ್ಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಎಕ್ಸ್, ಇವೆರಡನ್ನ ಗುಣಿಸಿದಾಗ ಎಕ್ಸ್ ಇಂಟು ಒಂದು ಎಕ್ಸ್ ಅಂತೇಳಿ ಬಂತು. ಈ ಕಡೆ ಐದುನೂರ ಇಪ್ಪತ್ತೆಂಟು. ಎರಡು x square plus x minus ಐದುನೂರ ಇಪ್ಪತ್ತೆಂಟು ಈಕ್ವಲ್ಸ್ ಟು ಝೀರೋ. ಇದು ವರ್ಗ ಸಮೀಕರಣದಲ್ಲಿ ಸಿಕ್ಕಿದೆ. ಇದೊಂದು ವರ್ಗ ಸಮೀಕರಣ A x square plus B x plus C equals to zero ರೂಪದಲ್ಲಿದೆ. ಹಾಗಾಗಿ ಇದೊಂದು ವರ್ಗ ಸಮೀಕರಣ. ಎರಡನೇ ಬೀಟಿಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಎರಡನೇ ಬೀಟು ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು ಮುನ್ನೂರ ಆರು ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ಅನುಕ್ರಮ ಧನ ಪೂರ್ಣಾಂಕಗಳಂತಂದ್ರೆ ಎರಡು ಅನುಕ್ರಮ ಅನುಕ್ರಮ ಧನ ಪೂರ್ಣಾಂಕಗಳು ಎರಡು ಅನುಕ್ರಮ ಧನ ಪೂರ್ಣಾಂಕಗಳು ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದಾಗಿರಲಿ. ಇಲ್ಲಿ ಅನುಕ್ರಮ ಅಂತಂದ್ರೆ ಒಂದು, ಎರಡು, ಮೂರು, ನಾಲ್ಕು ಡ್ಯಾಶ್ ಡ್ಯಾಶ್ ಇವುಗಳಿಗೆ ಏನಂತ ಕರಿತೀವಿ? ಅನುಕ್ರಮ ಅಂತ ಹೇಳಿ ಕರಿತೀವಿ. ಮೊದಲನೇ ಸಂಖ್ಯೆ ನಾವು ಎರಡು ಅಂತ ತಿಳ್ಕೊಂಡಾಗ ಮುಂದಿನ ಸಂಖ್ಯೆಯನ್ನು ಸಿಗ್ಬೇಕಾದ್ರೆ ಅದಕ್ಕೆ ಎರಡು ಪ್ಲಸ್ ಒಂದನ್ನು ಕೂಡಿಸ್ತಾ ಇದ್ದೇವೆ. ಆ ಎರಡಕ್ಕೆ ಎಕ್ಸ್ ಅಂತ ತಿಳ್ಕೊಂಡಿದ್ದೇವೆ, ಎಕ್ಸ್ ಪ್ಲಸ್ ಒಂದಕ್ಕೆ ಮುಂದಿನ ಸಂಖ್ಯೆಯನ್ನು ಸಿಗ್ತದೆ, ಅನುಕ್ರಮ ಅಂತ ಹೇಳಿ ಕರಿತೀವಿ. ಸಪೋಸ್ ತೊಂಬತ್ತೆಂಟು, ತೊಂಬತ್ತೊಂಬತ್ತು ಇವೆರಡು ಅನುಕ್ರಮವೇ. ಇದಕ್ಕೆ ಎಕ್ಸ್ ಅಂತ ತಿಳ್ಕೊಂಡಾಗ ಎಕ್ಸ್ ಪ್ಲಸ್ ಒಂದನ್ನು ಮಾಡಿದಾಗ ತೊಂಬತ್ತೊಂಬತ್ತು ಅನ್ನೋದು ಸಿಗ್ತದೆ, ಅವುಗಳಿಗೆ ಅನುಕ್ರಮ ಅಂತ ಹೇಳಿ ಕರಿತೀವಿ. ಹಾಗಾಗಿ ಇಲ್ಲಿ ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದ್ ಅಂತೇಳಿ ಅನುಕ್ರಮಗಳನ್ನು ತಗೊಂಡಿನಿ. ಅವುಗಳ ಗುಣಲಬ್ಧ ಅಂತ ಹೇಳಿ ಕೇಳಿದರೆ ಗುಣಲಬ್ಧ ಅಂದ್ರೆ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಒಂದು ಎಷ್ಟಾಗ್ಲತ್ತದ? ಮುನ್ನೂರ ಆರು ಅಂತ ಹೇಳಾಗ್ಲತ್ತ, ಮುನ್ನೂರ ಆರು. ಇದನ್ನು ವರ್ಗ ಸಮೀಕರಣದಲ್ಲಿ ವ್ಯಕ್ತಪಡಿಸಬೇಕು. X into X X square plus X minus ಮುನ್ನೂರ ಆರು ಈಕ್ವಲ್ಸ್ ಟು ಝೀರೋ. ಇದು A X square plus B X plus C equals to zero ರೂಪದಲ್ಲಿದೆ. ಹಾಗಾಗಿ ಇದೊಂದು ವರ್ಗ ಸಮೀಕರಣ. ಪ್ರಶ್ನೆಯಲ್ಲಿ ಏನು ಕೇಳಿದಾರೆ ಅಂದ್ರೆ ವರ್ಗ ಸಮೀಕರಣದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದರೆ ಅದು ವರ್ಗ ಸಮೀಕರಣದಲ್ಲಿ ಸಿಕ್ಕಿದೆ. ರೋಹನನ ತಾಯಿಯು ಅವನಿಗಿಂತ ಇಪ್ಪತ್ತಾರು ವರ್ಷ ದೊಡ್ಡವಳಾಗಿದ್ದಾಳೆ. ಮೂರು ವರ್ಷಗಳ ನಂತರ ಅವರ ವಯಸ್ಸುಗಳ ವರ್ಷಗಳಲ್ಲಿ ಗುಣಲಬ್ಧವು ಮುನ್ನೂರ ಅರವತ್ತು ಆಗುತ್ತದೆ. ನಾವು ರೋಹನನ ಈಗಿನ ವಯಸ್ಸು ಕಂಡುಹಿಡಿಯಲು ಬಯಸುತ್ತೇವೆ. ಇದನ್ನು ವರ್ಗ ಸಮೀಕರಣದಲ್ಲಿ ವ್ಯಕ್ತಪಡಿಸಬೇಕು. ರೋಹನನ ಈಗಿನ ವಯಸ್ಸು ಎಕ್ಸ್ ಆಗಿರಲಿ. ರೋಹನನ ಈಗಿನ ವಯಸ್ಸು ಎಕ್ಸ್ ಆಗಿರಲಿ. ತಾಯಿಯ ವಯಸ್ಸು, ರೋಹನನ ತಾಯಿಯ ವಯಸ್ಸು, ತಾಯಿಯ ಈಗಿನ ವಯಸ್ಸು ಅದೇನಾಗ್ತದೆ ಅಂದ್ರೆ ಇಪ್ಪತ್ತಾರು ವರ್ಷಗಳು ದೊಡ್ಡವಳಾಗಿದ್ದಾಳೆ ಅಂದ್ರೆ ಎಕ್ಸ್ ಪ್ಲಸ್ ಇಪ್ಪತ್ತೇಳು ಅಂತೇಳಿ ಆಗ್ತದೆ. ಸಾರಿ, ಇಪ್ಪತ್ತಾರು, ಎಕ್ಸ್ ಪ್ಲಸ್ ಇಪ್ಪತ್ತಾರು. ಮೂರು ವರ್ಷಗಳ ನಂತರ, ಮೂರು ವರ್ಷಗಳ ನಂತರ, ಮೂರು ವರ್ಷಗಳ ನಂತರ ರೋಹನ್ ವಯಸ್ಸು ಏನಾಗ್ತದೆ? ಎಕ್ಸ್ ಪ್ಲಸ್ ಮೂರು ಅಂತ ಹೇಳಾಗ್ತದೆ. ಅದೇ ತಾಯಿಯ ವಯಸ್ಸು ಮೂರು ವರ್ಷಗಳ ನಂತರ ರೋಹನನ ವಯಸ್ಸು, ರೋಹನನ ವಯಸ್ಸು ಎಕ್ಸ್ ಪ್ಲಸ್ ಮೂರು. ತಾಯಿಯ ವಯಸ್ಸು, ತಾಯಿಯ ವಯಸ್ಸು ಮೊದಲೆಷ್ಟಿತ್ತು? ಎಕ್ಸ್ ಪ್ಲಸ್ ಇಪ್ಪತ್ತಾರಿತ್ತು, ಪ್ಲಸ್ ಮೂರನ್ನು ಕೂಡಿಸಿದಾಗ ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ಅನ್ನೋದು ಆಯಿತು. ಇವುಗಳ ಗುಣಲಬ್ಧ, ಗುಣಲಬ್ಧ ಅಂತ ಹೇಳಿ ಕೇಳಿದ್ರೆ ಎರಡನ್ನು ಗುಣಿಸಿದಾಗ ಹೇಳಿಕೆ ಹೇಳಿಕೆಯಂತೆ ಏನಾಗ್ತದ ಅಂತಂದ್ರೆ ಎರಡನ್ನು ಗುಣಿಸಿದಾಗ ಎಕ್ಸ್ ಪ್ಲಸ್ ಮೂರು ಮತ್ತೊಂದು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತನ್ನು ಗುಣಿಸಿದಾಗ ಮುನ್ನೂರ ಅರವತ್ತು ಅಂತ ಹೇಳಿ ಬರ್ದ. ಇದು ವರ್ಗ ಸಮೀಕರಣದಲ್ಲಿ ವ್ಯಕ್ತಪಡಿಸಬೇಕು. ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ಪ್ಲಸ್ ಮೂರು ಇಂಟು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ಈಕ್ವಲ್ಸ್ ಟು ಮುನ್ನೂರ ಅರವತ್ತು. ಇವೆರಡನ್ನು ಗುಣಿಸಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಇಪ್ಪತ್ತೊಂಬತ್ತು ಮೂರಲೆ ಎಂಬತ್ತೇಳು ಮೈನಸ್ ಮುನ್ನೂರ ಅರವತ್ತು.
ಇದನ್ನು ಎಕ್ಸ್ ಸ್ಕ್ವೇರ್ ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಎಷ್ಟಾಗ್ತದೆ ಅಂತಂದ್ರೆ ಮೂವತ್ತೆರಡು ಎಕ್ಸ್ ಮೈನಸ್ ಇವೆರಡನ್ನು ಕಳೆದಾಗ ಎರಡು ನೂರ ಎಪ್ಪತ್ತ್ಮೂರು ಈಕ್ವಲ್ಸ್ ಟು ಝೀರೋ. ಇದೇನಿದೆ ಅಂತಂದ್ರೆ ವರ್ಗ ಸಮೀಕರಣದಲ್ಲಿ ಸಿಕ್ತು. ನಾಲ್ಕನೇ ಬೀಟು, ಒಂದು ರೈಲು ಏಕರೂಪ ಜವದಲ್ಲಿ ಚಲಿಸಿ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವ ಎಂಟು ಕಿಲೋಮೀಟರ್ ಪ್ರತಿ ಗಂಟೆ ಕಡಿಮೆ ಆಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತದೆ. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸುತ್ತೇವೆ. ಇದರ ಪರಿಹಾರವನ್ನು ನೋಡೋಣ. ಒಂದು ರೈಲು ಏನು ಮಾಡ್ತಾ ಅಂತಂದ್ರೆ ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ನ ಚಲನೆ ಮಾಡ್ತದೆ. ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ ಏಕರೂಪದಲ್ಲಿ ಚಲಿಸಿ ನಾಲ್ಕುನೂರ ಎಂಬತ್ತು ದೂರವನ್ನು ಕ್ರಮಿಸುತ್ತದೆ. ಅದರ ಜವವು ಎಂಟು ಕಿಲೋಮೀಟರ್ ಪ್ರತಿ ಗಂಟೆ ಕಡಿಮೆ ಆಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತದೆ. ಸ್ಪೀಡನ್ನು ಕಡಿಮೆ ಮಾಡಿದಾಗ ಆ ಡಿಸ್ಟೆನ್ಸನ್ನು ಕವರ್ ಮಾಡಲು ಟೈಮ್ ಹೆಚ್ಚು ತಗೊಳ್ತದೆ. ಸ್ಪೀಡ್ ಜಾಸ್ತಿ ಮಾಡಿದಾಗ ಡಿಸ್ಟೆನ್ಸನ್ನು ಕವರ್ ಮಾಡಲು ಟೈಮನ್ನು ಕಡಿಮೆ ತಗೋತದೆ. ಇಲ್ಲೇನು ಮಾಡಿದ ಅಂತಂದ್ರೆ ಅಷ್ಟೇ ದೂರವನ್ನು ಕ್ರಮಿಸಲು ಸ್ಪೀಡ್ ಕಡಿಮೆ ಮಾಡಿದ್ದಾರೆ. ಇಲ್ಲಿ ಕಡಿಮೆ ಮಾಡಿದಾಗ ಟೈಮ್ ಏನು ತಗೋತದೆ, ಹೆಚ್ಚಿಗೆ ತಗೋತದೆ. ಇದ್ರ ಪರಿಹಾರವನ್ನು ನೋಡೋಣ. ರೈಲಿನ ಜವ ಎಕ್ಸ್ ಕಿಲೋಮೀಟರ್ ಆಗಲಿ ಇರಲಿ, ಜವ ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗಿರಲಿ. ನಾಲ್ಕುನೂರ ಎಂಬತ್ತು ಕಿಲೋಮೀಟರ್ನ ಚಲನೆ ಮಾಡ್ಲಕ್ಕ ಕಿಲೋಮೀಟರ್ ಚಲಿಸಲು ಚಲಿಸಲು ತೆಗೆದುಕೊಳ್ಳುವ ಕಾಲ ತೆಗೆದುಕೊಳ್ಳುವ ಕಾಲ ನಾಲ್ಕುನೂರ ಎಂಬತ್ತು ಭಾಗಿಲೆ ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಅಂತೇಳಿ ಆಗ್ತದೆ. ಎಂಟು ಗಂಟೆ ಎಂಟು ಕಿಲೋಮೀಟರ್ ಪರ್ ಅವರ್ ಕಡಿಮೆ ಚಲಿಸಿದಾಗ ಎಂಟು ಕಿಲೋಮೀಟರ್ ಪರ್ ಅವರ್ ಕಡಿಮೆ ಚಲಿಸಿದಾಗ ರೈಲಿನ ಜವ ಎಕ್ಸ್ ಮೈನಸ್ ಎಂಟು ಕಿಲೋಮೀಟರ್ ಪರ್ ಅವರ್ ಅಂತೇಳಿ ಆಗ್ತದೆ ಅದು. ಈಗ ನಾಲ್ಕುನೂರ ಎಂಬತ್ತು ಕಿಲೋಮೀಟ್ರನ್ನು ಪರ್ ಅವರ್ ಚಲನೆಯನ್ನು ಮಾಡ್ಲಕ್ಕ ಕಿಲೋಮೀಟರ್ ಚಲನೆಯನ್ನು ಮಾಡಿ ಚಲಿಸಲು ಮೂರು ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುವ ಕಾಲ ಹೆಚ್ಚಾಗಿ ತೆಗೆದುಕೊಳ್ಳುವ ಕಾಲ ಏನಾಗ್ತದೆ ಅಂತಂದ್ರೆ ನಾಲ್ಕುನೂರ ಎಂಬತ್ತು ಭಾಗಿಲೆ ಎಕ್ಸ್ ಮೈನಸ್ ಎಂಟು ಕಿಲೋಮೀಟರ್ ಪರ್ ಅವರ್ ಅಂತೇಳಿ ಆಗ್ತದೆ. ಇದನ್ನು ಹೇಳಿಕೆ ರೂಪದಲ್ಲಿ ಬಿಡಿಸ್ಕೊಂಡಾಗ ಇದನ್ನು ಹೇಳಿಕೆ ರೂಪದಲ್ಲಿ ಬಿಡಿಸ್ಕೊಂಡಾಗ ನಾಲ್ಕುನೂರ ಎಂಬತ್ತು ಭಾಗಿಲೆ ಎಕ್ಸ್ ಪ್ಲಸ್ ಮೂರು ಈಕ್ವಲ್ಸ್ ಟು ನಾಲ್ಕುನೂರ ಎಂಬತ್ತು ಭಾಗಿಲೆ ಎಕ್ಸ್ ಮೈನಸ್ ಎಂಟು. ಇಲ್ಲಿ ಲಸವನ್ನು ತೆಗೆದಾಗ ಲಸ ಎಕ್ಸ್ ನಾಲ್ಕುನೂರ ಎಂಬತ್ತು ಮೈನಸ್ ಮೂರು ಎಕ್ಸ್ ಈಕ್ವಲ್ಸ್ ಟು ನಾಲ್ಕುನೂರ ಎಂಬತ್ತು ಭಾಗಿಲೆ ಎಕ್ಸ್ ಮೈನಸ್ ಎಂಟು.
ಓರೆ ಗುಣಾಕಾರ ಮಾಡಿದಾಗ ನಾಲ್ಕುನೂರ ಎಂಬತ್ತು ಇಂಟು ಎಕ್ಸ್ ಮೈನಸ್ ಎಂಟು ಮೈನಸ್ ಮೂರು ಇಂಟು ಮೂರು ಎಕ್ಸ್ ಮೈನಸ್ ಮೂರು ಎಕ್ಸ್ ಇಂಟು ಎಕ್ಸ್ ಮೈನಸ್ ಎಂಟು ಈಕ್ವಲ್ಸ್ ಟು ನಾಲ್ಕುನೂರ ಎಂಬತ್ತು ಎಕ್ಸ್. ಇಲ್ಲಿ ನಾಲ್ಕುನೂರ ಎಂಬತ್ತು ಎಕ್ಸ್ ಮೈನಸ್ ಎಂಟರಿಂದ ಇದನ್ನು ಗುಣಿಸಿದಾಗ ಮೈನಸ್ ಮುನ್ನೂರ ಮೂರು ಸಾವಿರದ ಎಂಟುನೂರ ನಲವತ್ತು ಮೂರು ಸಾವಿರದ ಎಂಟುನೂರ ನಲವತ್ತು ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ಮೂರು x square minus into minus plus ಎಂಟು ಮೂರಲೆ ಇಪ್ಪತ್ನಾಲ್ಕು ಎಕ್ಸ್ ಈಕ್ವಲ್ಸ್ ಟು ನಾಲ್ಕುನೂರ ಎಂಬತ್ತು ಎಕ್ಸ್. ಈ ನಾಲ್ಕುನೂರ ಎಂಬತ್ತನ್ನು ಎಲ್ ಎಚ್ ಎಸ್ ಸೈಡ್ ತಂದಾಗ ನಾಲ್ಕುನೂರ ಎಂಬತ್ತು ಎಕ್ಸ್ ನಾಲ್ಕುನೂರ ಎಂಬತ್ತು ಎಕ್ಸ್ ಅನ್ನು ಕ್ಯಾನ್ಸಲ್ ಆಯಿತು. ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ಇಪ್ಪತ್ನಾಲ್ಕು ಎಕ್ಸ್ ಮೈನಸ್ ಮುನ್ನೂರ ಮೂರು ಸಾವಿರದ ಎಂಟುನೂರ ನಲವತ್ತು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಮೈನಸನ್ನು ಕಾಮನ್ ತೆಗೆದಾಗ ಮೈನಸ್ ಮೂರನ್ನು ಕಾಮನ್ ತೆಗೆದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಆಗ್ತದೆ, ಇದು ಪ್ಲಸ್ ಒಂದು ಸಾವಿರದ ಎರಡು ನೂರ ಎಂಬತ್ತು equals to zero. X square minus ಎಂಟು ಎಕ್ಸ್ ಪ್ಲಸ್ ಒಂದು ಸಾವಿರದ ಎರಡು ನೂರ ಎಂಬತ್ತು ಈಕ್ವಲ್ಸ್ ಟು ಝೀರೋ. ಇದೊಂದು ವರ್ಗ ಸಮೀಕರಣವಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಒಂದರ ಸಂಪೂರ್ಣ ಪರಿಹಾರವನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.